ಈ ಕೋಲಾರ ಜಿಲ್ಲೆಯ 26ನೇ ಮಾರ್ಚ್ವರೆಗೂ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ನಮ್ಮ ಮಂಜುನಾಥಣ್ಣವರೇ ಹಾಗೂ ಕರಡಿಬಾಯಿಯವರೇ ಹಾಗೂ ವೇದಿಕೆ ಮೇಲೆ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶಾಸಕರಾಗಿರ್ತಕ್ಕಂಥ ಸನ್ಮಾನಿತ ಇಂದಿರಾ ಗೋವಿಂದನವರೇ ಹಾಗೂ ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇಪಲ್ಲಿ ನಾಗಾರ್ಜುನವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಕಲಬುರಗಿ ಪ್ರಕಾಶನವರೇ ಹಾಗೂ ನಮ್ಮ ಸುರೇಂದ್ರ ಗೌಡ್ರೆ, ಈ ಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ಲೀಡರ್ಗೂ, ಈ ಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ಲೀಡರ್ಗೂ, ಇಲ್ಲೇ ಕೂತಿರ್ತಕ್ಕಂಥ ಎಲ್ಲ ನಾಯಕರು, ಮುಂದೆ ಕೂತಿರ್ತಕ್ಕಂಥ ಎಲ್ಲ ನನ್ನ ಮತದಾರ ಬಾಂಧವರು ಹಾಗೂ ನಾಯಕರಿಗೂ ನಿಮ್ಮ ಶಾಸಕರಾಗಿ ಮೊಟ್ಟ ಮೊದಲ ನಮಸ್ಕಾರ ತಿಳಿಸ್ತಾ, ಇವತ್ತು ದಿವಸ ಏನು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಕೆಲವರು ಈ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಲೀಡರ್ಗೆ ಸಾಕಷ್ಟು ಜನ ಕಷ್ಟ ಬಿದ್ದು, ನೈಟೆಲ್ಲ ಕಷ್ಟ ಬಿದ್ದು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ತುಂಬಾ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ನಾಯಕರಿಗೂ ಮನಸ್ಫೂರ್ತಿಯಾಗಿ ವಂದಿಸುತ್ತಾ, ಇವತ್ತೇನು ಮತಯಾಚನೆ ಮಾಡಲಿಕ್ಕೆ ಈ 4 ಪಂಚಾಯತಿಗೆ ಕ್ಯಾಂಡಿಡೇಟ್ ಸಮಾವೇಶಕ್ಕೆ ಬಂದಿದ್ದೀವಿ. ನಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮ ಮಲ್ಲೇಶ್ ಬಾಬು. ಇವತ್ತು ನೀವು ಮಲ್ಲೇಶ್ ಬಾಬು ಬಗ್ಗೆ ಕೇಳಿರ್ಬೋದು, ತುಂಬಾ ಮೃದು ಸ್ವಭಾವಿ, ಬೇರೆಯವ್ರ ತರ ಜೋರ ಮಾತಾಡ್ಲಿಕ್ಕೆ ಬರೋದಿಲ್ಲ, ಮೃದು ಸ್ವಭಾವಿ. ಆದ್ರೂ 2 ಸಾರಿ ಸೋತಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರಿಗೆ ನಮ್ಮ ಪಕ್ಷದ ಮತ್ತು ಜೆಡಿಎಸ್ ಪಕ್ಷ, ಬಿಜೆಪಿ ಪಕ್ಷದ ಅಭ್ಯರ್ಥಿಯನ್ನ ಮಾಡಿದೀವಿ. ನೀವೆಲ್ಲ 26ನೇ ತಾರೀಕು ತಾವೆಲ್ಲ ಓಟ್ ಕೊಡೋ ಮುಖಾಂತರವಾಗಿ ಮತ್ತೊಮ್ಮೆ ದೇಶಕ್ಕೆ ನನ್ನ ಕ್ಯಾಪ್ಟನ್ ಬೇಕು, ಅಭಿವೃದ್ಧಿ ಹರಿಕಾರ ಬೇಕು, ಮೋದಿ ಬೇಕು ಅಂತಂದ್ರೆ ದಯವಿಟ್ಟು ಮಲ್ಲೇಶ್ ಬಾಬು ನಾವೆಲ್ಲ ಓಟ್ ಹಾಕೋ ಮುಖಾಂತರವಾಗಿ ನಾವೆಲ್ಲ ಗೆಲ್ಲಿಸಬೇಕು. ನಮ್ಮ ಕಲಬುರಗಿ ಪ್ರಕಾಶ್ ಅವರು ಅವಾಗ ಹೇಳ್ತಾ ಇದ್ರು, ಹಿಂದುತ್ವ ಉಳಿಬೇಕು ಅಂತಂದ್ರೆ ನಾವು ಉಳಿಬೇಕು, ಮುಂದೆ ದಿವಸ ಮಕ್ಕಳು ಉಳಿಬೇಕು ಅಂತಂದ್ರೆ ಇವತ್ತು ಮತ್ತೊಮ್ಮೆ ಮೋದಿ ಬೇಕಾಗುತ್ತೆ. ನಮ್ಮ ಗೊತ್ತಿರಲಿ, ಈ ಮುಳಬಾಗಿಲು ತಾಲೂಕಲ್ಲಿ ನಮಗೂ ಕಾಂಗ್ರೆಸ್ ಅವ್ರು ಬಿಟ್ರೆ ಬಿಜೆಪಿ ನಮಗೆ ಅರ್ಥ ಬಂದಿದ್ದಂಗೆ. ನಾವು ಎಲ್ಲ ವಿಷಯಗಳಲ್ಲೂ ಕೂಡ ಬಿಜೆಪಿಗೂ ನಮಗೂ ಅರ್ಥ ಬಂದಂಗೆ, ಬಟ್ ನಮ್ದು ಫೈಟು ಪೈಪೋಟಿ ಜಿದ್ದಾಜಿದ್ದಿ ನಮಗೂ ಕಾಂಗ್ರೆಸ್ ಅವ್ರಿಗೆ. ಈ ಕಾಂಗ್ರೆಸ್ ಪ್ರತಿ ತಿಂಗಳು ಪ್ರತಿ ಹೇಳ್ತಾವ್ರೆ, ಪ್ರತಿ ಕಡೆ ಹೇಳ್ತಾ ಇದ್ದಾರೆ, ನಾವು ಗ್ಯಾರಂಟಿ ಕೊಟ್ವಿ, ಗ್ಯಾರಂಟಿ ಕೊಟ್ವಿ, ಗ್ಯಾರಂಟಿ ಕೊಟ್ವಿ. ಒಂದು ದಿವಸ ಏನಾದ್ರು ವಿಶ್ವದ ನಾಯಕ ಅಂತ ಏನಾದ್ರು ನಮ್ಮ ನರೇಂದ್ರ ಮೋದಿ ಇದ್ದೇ ಇದ್ರೆ ಇವತ್ತು ಕಾಂಗ್ರೆಸ್ ನಾವು ಯಾರು ಬದುಕ್ತಾ ಇರ್ಲಿಲ್ಲ. ಇಡೀ ಪ್ರಪಂಚದಲ್ಲಿ ಭಾರತ ದೇಶಕ್ಕೆ ಫ್ರೀಯಾಗಿ ಕರೋನಾ ಸಪ್ಲೈ ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರು. ಹಾಗೂ ಆ ಕರೋನಾ ಸಮಯದಲ್ಲಿ ಪ್ರತಿ ತಲೆಗೂ, ಪ್ರತಿ ಅಕ್ಕಕ್ಕೂ, ಪ್ರತಿ ತಂಗಿಗೂ 10 ಕೆಜಿ ಅಕ್ಕಿ ಕೊಡಿರ್ತಕ್ಕಂಥ ಮಹಾನುಭಾವ ಯಾರು ಇದ್ರೆ ಅದು ನರೇಂದ್ರ ಮೋದಿ ಅವರು. 2 ಲಕ್ಷ, 2 ಲಕ್ಷ, 2 ಲಕ್ಷ, 2 ಲಕ್ಷ, ಬಸ್ ಫ್ರೀ, ಬಸ್ ಫ್ರೀ. ನಿಮಗೆ ಗೊತ್ತಿರ್ಲಿ, ಸಾಕಷ್ಟು ಜನ ಕುಡಿದ್ರೆ ಮಾತ್ರ ಗೊತ್ತು ವಿಷಯ ಏನಾಗಿದೆ ಪರಿಸ್ಥಿತಿ ಅಂತ. ಹೌದಾನೆ? ಗಂಡ ಕಿತ್ತ ಹೆಂಡತಿ ಕೊಟ್ಟ, మొగుడు పెరికే పెళ్ళాం కిచ్చ, ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಇವರು ಕೂಡ 2000 ರೂಪಾಯಿಂದ ಸಂಸಾರ ಆಗಂಗಿದ್ರೆ ಬಹುಶಃ ಪ್ರಪಂಚ ಎಲ್ಲ ಕಡೆ ಕಾಂಗ್ರೆಸ್ ಹೋಗ್ಬಿಡ್ತಾ ಇದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಬರ್ತಾ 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 ಪತ್ರಕ್ಕೆ ಬಂದಿದೆ, ಹತ್ರಕ್ಕೆ ಬಂದಿದೆ. ಸಾಕಷ್ಟು ಜನ ಮಹಾನುಭಾವರು ಕೋಲಾರ ಜಿಲ್ಲೆಯಲ್ಲಿ ಮಾತಾಡ್ತಾರೆ, ಬಿಜೆಪಿಗೂ ಮತ್ತು ಜೆಡಿಎಸ್ಗೆ ಹೊಂದಾಣಿಕೆ ಇಲ್ಲ, వాళ్ళిద్దరూ ఒకట్లేదు, వాళ్ళిద్దరూ ఒకట్లేదు. ఈ రోజు మీకు ఛాలెంజ్ చేస్తారు, తీసుకోండి. ಯಾರನ್ನ మీరు ఒక వేదిక మీరిద్దరు కూర్చుంటే అప్పుడు మీలో ఒకటి ఉంది లెక్క. మా తట్లో ఏనాడు ನಮ್ಮ ತಟ್ಟಲ್ಲಿ ನೊಣ ಹೊಡ್ಕೊ ಬರ್ತಿದ್ವಿ, ನಿಮ್ ತಟ್ಟಲ್ಲಿ ಹಂದಿ ಪಕ್ಕನ ಬಿದ್ದಿದೆ, ಹಂದಿ ಪಕ್ಕನ. ಘಟಬಂಧನ ಒಂದ್ ಕಡೆ, ಕೆ ಎಸ್ ಮುನಿಯಪ್ಪ ಒಂದ್ ಕಡೆ. ಕೆ ಎಸ್ ಮುನಿಯಪ್ಪ ಅರಿವು ಕೊಟ್ರೆ ನಾವೆಲ್ಲ ರಾಜೀನಾಮೆ ಕೊಡ್ತೀವಿ, ರಾಜೀನಾಮೆ ಕೊಡ್ತೀವಿ ಅಂತ ಹೊರಟೋರು ನೀವು. ಇಡೀ ಕೆ ಎಸ್ ಮುನಿಯಪ್ಪನ ಮಾರಾಮಾರಿ ತೆಗೆದವರು ನೀವು. ಎಲ್ಲ ಕೂತಿದ್ದ ಸಿ ಎಂ ಮುನಿಯಪ್ಪನ ಬೀದಿಗೆ ಇಳಿದಿದ್ದು ನೀವು. ಯಾವತ್ತೂ ಬಲಗೈ ಸಮಾಜದವ್ರು ನಿಮ್ಮ ಹತ್ರ ಬಂದು ಅರ್ಜಿ ಹಾಕಿರ್ಲಿಲ್ಲ ನಮಗೆ ಕೊಡಿಸಿ ಅಂತ. ಸುಮ್ಮನೆ ಬಲಗೈ ಸಮಾಜ ಹೆಸರು ಹೇಳ್ಕೊಂಡು ನಿಮ್ ಬೇರೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ನಮ್ಮನ್ನ ಆಚೆ ಗೆಲ್ದಿರಿ. ಕಾಯಿರಿ ಕಾಯಿರಿ, 26ನೇ ತಾರೀಕು ಉತ್ತರ ಕೊಡ್ತಕ್ಕಂಥ ಸಮಯ ಬಂದಿದೆ. ಅದು ಕೊಟ್ಟೆ ಕೊಡ್ತಾರೆ. ಜಿಲ್ಲೆಯಲ್ಲಿ ಕಾಯ್ತಾ ಬಲಗೈ ಸಮಾಜದವರು. ಇವತ್ತು ಯಾವ ಬಲಗೈ ಸಮಾಜದವರು ಕೂಡ ನಿಮ್ಮನ್ನು ಕೇಳಿಲ್ಲ ನಾವು ನಮಗೆ ಕೊಡಿಸಿ ಅಂತ. ಆದ್ರೂ ನಾಟಕ ಆಡಿದ್ವಿ. ಬಲಗೈ ಸಮುದಾಯ ಅನ್ಯಾಯ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಸಾಮಾಜಿಕ ನ್ಯಾಯ ಕೊಡಿಸಿ, ಸಾಮಾಜಿಕ ನ್ಯಾಯ ಮಲ್ಲೇಶ್ ಬಾಬು ಓಟು. ನಿಮ್ಮ ಮನಸ್ಥಿತಿ, ನಿಮ್ಮ ಮನಸ್ಸು ಕರೆಕ್ಟ್ ಆಗಿದ್ರೆ ಮಲ್ಲೇಶ್ ಬಾಬು ಓಟ್ ಕೊಡಿಸಿ, ಅವತ್ತು ಒಪ್ಕೊಂತ ನಿಮ್ಮನ್ನ. ದಯವಿಟ್ಟು ಮಲ್ಲೇಶ್ ಬಾಬುಗೆ ಜೆಡಿಎಸ್ ಪಕ್ಷಕ್ಕೆ ಓಟ್ ಕೊಡೋ ಮುಖಾಂತರವಾಗಿ ಮತ್ತೊಮ್ಮೆ ಮುಳಬಾಗಲ್ ತಾಲೂಕಲ್ಲಿ ಜೆಡಿಎಸ್ ಪಕ್ಷ ಸದೃಢವಾಗಿದೆ. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ನಾವೆಲ್ಲ ಒಂದಾಗಿದ್ದೀವಿ, ನಾವೆಲ್ಲ ಚೆನ್ನಾಗಿದ್ದೀವಿ ಅಂತಂದ್ರೆ ದಯವಿಟ್ಟು 26ನೇ ತಾರೀಕು ನಾವು ಮಲ್ಲೇಶ್ ಬಾಬು ಒಬ್ಬರು ಕ್ಯಾಂಡಿಡೇಟ್ ಅಲ್ಲ, ನೀವೆಲ್ಲ ಮಲ್ಲೇಶ್ ಬಾಬು ಕ್ಯಾಂಡಿಡೇಟು. ಸಾಕಷ್ಟು ಜನ ಕೇಳ್ತಾವ್ರಿ, ಹಿಂಗ ಪಲ್ಪಕ್ రాలేదే, ಹಿಂಗ ಪಲ್ಪಕ್ రాలేదే, ఇది MLA ఎలక్షన్ కాదు, పల్పక్ వచ్చాయి, ఇది లోక్సభ ఎలక్షన్, మీరే క్యాండిడేట్, ఇదే క్యాన్వాస్. దయచేసి మీరందరూ ఒకటి చేసి మల్లేష్ బాబుని గెలిపించి ఈ ముಳబాగ తాలూకులో మల్లయ్యమన్న జెడిఎస్ పక్ష సదృఢం కావాలంటే మనం బీజేపీ జత అనుకూలంగా పోల్చబడుతుంది. ఇప్పుడు సుందర్ నా పైన మనం చూసుకోండి, ఇప్పుడు మా జత క్యాన్వాస్ చేస్తాం. ಇವತ್ತು మన మున్సామన్న నన్ను ఓడిపోయలేని చూసా, ఈ పని నా జత వచ్చినాడు. అది రాజకీయం వేరే. ఈ పని మేమంతా ఒకటే ఇద్దాం. ఏమన్నా ఒకటే ఇద్దాం, మేమిద్దరం ఒకటే ఇద్దాం. జేడీఎస్ పక్ష అటు బీజేపీ పక్ష ఒకటే ఇద్దాం. మేము ఓట్ల పోల్చుకుంటుంది. ముందు యాభై కార్యక్రమం రాని, టీపీ రాని, జిల్లా పంచాయత్ రాని, మున్సిపాలిటీ రాని, ముందు యాభై ఎలక్షన్ కానీ మేమంతా ఓట్ల పోల్చబడుతుంది. ఈ ಹೊಂದಾಣಿಕೆ వచ్చేసి ఇప్పుడు మాత్రం కాదు, ముందు కూడా చాలా పల్లెల్లో బాగుంటుందని చెప్తా. రేపు మన్నాడు నాಳೆ శ్రీరామనవమి జయంతి, నాಳೆ ಶ್ರೀರಾಮನವಮಿ ದಯವಿಟ್ಟು ನಾವು ಕರೆ ಕೊಡ್ತಾ ಇದ್ದೀವಿ. ಎಲ್ಲ 360 ಹಳ್ಳಿಗಳಲ್ಲೂ ಕೂಡ ಶ್ರೀರಾಮನ ಜಯಂತಿಯನ್ನ ಯಶಸ್ವಿ ಮಾಡೋ ಮುಖಾಂತರವಾಗಿ ಈ ಭಾರತ ದೇಶದಲ್ಲಿ ಹಿಂದುತ್ವ ಇನ್ನೂ ಉಳಿದಿದೆ, ನಾವಿನ್ನು ಸದೃಢವಾಗಿದ್ದೀವಿ, ಮೋದಿಗೆ ಮತ್ತೊಮ್ಮೆ ಗೆಲ್ಲಿಸಿ ಪ್ರಧಾನಿ ಮಾಡ್ತೀವಿ ಅಂತ ಹೇಳ್ಬೇಕಂತ ಎಲ್ಲ ಊರುಗಳಲ್ಲಿ ಎಲ್ಲ ಯುವಕರು ದೊಡ್ಡವರು ಸೇರಿ ಶ್ರೀರಾಮನ ಜಯಂತಿಯನ್ನು ಮಾಡ್ಬೇಕಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಈಗಾಗಲೇ ಸೇರಿರ್ತಕ್ಕಂಥ ಎಲ್ಲ ನಾಯಕರು, ಯಾರೇ ನಾಯಕರಿಗೆ ಹೆಸರಂತೆ ಇದ್ರೆ ಕ್ಷಮೆ ಇರಲಿ ಅಂತ ಹೇಳ್ತಾ, ನಮ್ಮ ಅಮರವರು, ನಮ್ಮ ಶ್ರೀಧರ್ ಅಧ್ಯಕ್ಷರು, ನಮ್ಮ ಪ್ರಕಾಶ್ ಅವರು, ನಮ್ಮೆಲ್ಲ ನಮ್ಮ ಶ್ಯಾಮೇಗೌಡರು, ನಮ್ಮ ಪ್ರಕಾಶ್ ಅಣ್ಣವರು, ನಮ್ಮ BMC ಅವರು, ರಂಗನಾಥ್ ಅಣ್ಣವರು, ವಾಸವ್ ಅವರು, ನಮ್ಮ ಎನ್ ಸತ್ಯವರು, ನಮ್ಮ KP ಅವರು, ನಮ್ಮ ವಿಶ್ವಣ್ಣವರು, ಈ ಕಡೆ ಕೂತಿರ್ತಕ್ಕಂಥ ಎಲ್ಲ ನಾಯಕರು, ಕೃಷ್ಣಮೂರ್ತಿ ಅವರು, ನಮ್ಮೆಲ್ಲ ನಾಯಕರು ಸೇರಿ ನಾವೆಲ್ಲ ಒಗ್ಗಟ್ಟಾಗಿ ಒಗ್ಗೂಡಿಸಿ ಸದೃಢವಾಗಿ ಈ ಪಕ್ಷದ ಮತ್ತು NDA ಒಂದು ಅಭ್ಯರ್ಥಿನ ಬಲಪಡಿಸ್ಬೇಕಂತ ಹೇಳ್ತಾ ನಾವೆಲ್ಲ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.